Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ಎಲ್ಲ 22 ತಂಡಗಳು ಆಡ್ತಾ ಇದ್ದೀವಿ. ಇವತ್ತರಿಂದ ಶುರುವಾಗುತ್ತೆ 22 ತಂಡ.
ಇಲ್ಲದೋ Centre of Excellence ಇಂತಿಂತ ಜಾಗಕ್ಕೆ ಹೋಯ್ತು ಪ್ಲೇಯರ್ಸ್.
ஒரு 50 ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಇಂಡಿಯಾತನ ರೆಪ್ರೆಸೆಂಟ್ ಮಾಡಿತ್ತು. ಅದ್ರಲ್ಲಿ ஒரு ಸೆವೆನ್ ಪ್ಲೇಯರ್ಸ್.
ಆಚೆಂಗಿ ನಂಗ ಗ್ರೌಂಡ್ ಕಳ್ಚೆಂಗ ಅಂದ ಎಂತ ಆಯ್ತು ಅಂತ ಬೋಂಡೆಚ್ಚಕ್ಕ ಗ್ರೌಂಡ್ ಇಂತು ನಂಗ ಗ್ರೌಂಡ್ ಕಳಿ.
ಅದರಿಂದ ಈಗ ಏನಂತ ಹೇಳಿದ್ರೆ, ಇಲ್ಲಿ ಒಂದು ವಿಶೇಷವಾಗಿ ಗಾಂಧೀಜಿಯವರ
ಆಯ್ತು, ಆರ್ಮಿ ಥೀಮ್ ಬೆಚ್ಚಿತ್ತು. ನಿಂಗೆಲ್ಲ ಗೊತ್ತುಳ್ಳನಕ್ಕೆ ಆರ್ಮಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, striker.
ನೇವಿರ one of the finest
ಇವತ್ತು ಪೊನ್ನಂಪೇಟೆಯ ಟರ್ಫ್ ಮೈದಾನದಲ್ಲಿದ್ದೀನಿ. ಸಾಕಷ್ಟು ಕ್ರೀಡಾಪಟುಗಳು ಒಳ್ಳೆ
ಇಂಟರ್ ಸರ್ವಿಸಸ್ ಈ ಕುರಿ ಸುಮಾರು 54 ಕಾಲದ ಇತಿಹಾಸದ ನೇವಿ ಒಂದ
ಟೂರ್ನಮೆಂಟ್ ಆಯೋಜನೆ ಮಾಡಿದ್ದಾನೆ. ಬನ್ನಿ, ಅವ್ರನ್ನ ನಾನು ಮಾತಾಡಿಸ್ತೀನಿ. ಈ ಒಂದು ಟರ್ಫ್ ಮೈದಾನದಲ್ಲಿ ಹಾಕಿಗೆ ಒಂದು ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ. ಎಲ್ಲರನ್ನು ಮಾತಾಡಿಸ್ತೀನಿ. ಇವತ್ತು ಏನೇನು ಕಾರ್ಯಕ್ರಮಗಳು ಈ ಒಂದು ಕ್ರೀಡಾಂಗಣದಲ್ಲಿ ನಡೀತದೆ ಅನ್ನೋದನ್ನ ತಿಳ್ಕೊಂಡು ಬರೋಣ. ಸರ್, ಟರ್ಫ್ ಮೈದಾನದಲ್ಲಿ ಈ ಕುರಿ ಈ ಟೈಪ್ರವರು ಮ್ಯಾಚನ್ನು ಮಾಡಿತ್ತು, ಮಕ್ಕಕ್ಕೆಲ್ಲ ಅವರು ಪ್ರೋತ್ಸಾಹ ಮಾಡಿತ್ತು, ಹಾಕಿರ ಡೆವಲಪ್ಮೆಂಟ್ಗೆ ಬಲ್ಯವರು ನಿಂಗಡ ಕಾಂಟ್ರಿಬ್ಯೂಟ್ ಆಯಿರುಂಡು. ಸರ್, ಈ ಪ್ರೋಗ್ರಾಮ್ಸ್ 3-4 ಡೇಸ್ ಎಂದನೆ ಆಪ ಅಂದು ಸರ್?
ನಂಗೆ ಆಲ್ಮೋಸ್ಟ್ 3 ಇಯರ್ಸ್ ಬ್ಯಾಕ್ ಈ ಟೂರ್ನಮೆಂಟ್ ಸ್ಟಾರ್ಟ್ ಮಾಡಿತ್ತು. ನಂಗೆ ಫಸ್ಟ್ ಸ್ಟಾರ್ಟ್ ಮಾಡೋಕಪ್ಪ ನಂಗಡ first of a kind ನಂಗೆ ಟರ್ಫ್ ಗ್ರೌಂಡ್ ಮಾಡಿ. ಸೊ ನಂಗೆ ஒரு ವಿಷನ್ ಬೆಚ್ಚನ ಮಾಡೋಂಥ ಟೀಮ್. ನಂಗೆ ಬರೀ ஒரு ಟೂರ್ನಮೆಂಟ್ ಅನ್ನೋಕೆ ಸುಮಾರು ಟೂರ್ನಮೆಂಟ್ ಆಂಡಿಪ್ಪ, ಬಟ್ ಎಲ್ಲ ಟೂರ್ನಮೆಂಟ್ಲು ಅವ್ರ ವಿಷನ್ ಇಪ್ಪ. ಸೊ ನಂಗೆ 3 ಇಯರ್ಸ್ ಪ್ರೋಗ್ರೆಸ್ ಕಾಟಿನು ಅನ್ನೋಕಪ್ಪ ನಿಂಗೆ ಎಲ್ಲರಿಗೂ ಗೊತ್ತಪ್ಪ. ಸೊ ನಂಗೆ ಎಂದನೆ ಪರ್ಫಾರ್ಮ್ ಆಯ್ನುಂಡು, ஒரு ವಿಷನ್ ಉಂಡೆಂಗೆ ಮಾತ್ರ ನಂಗೆ ಲಾಂಗ್ ಟರ್ಮ್ ಸಾಧನೆ ಮಾಡೋಕೈವ. ಸೊ ನಂಗೆ ಟೂರ್ನಮೆಂಟ್ ಮಾಡೋಕಪ್ಪಕ ಟರ್ಫುಲ್ ಈ ಪಂಚಾಯತಿ ಲೆವೆಲ್ ಟೂರ್ನಮೆಂಟ್ಸ್ ಆಯನಿದ್ದದು ಭಾರಿ ಕಮ್ಮಿ ಇಂತು. ಆಯ್ತೇ ಇಲ್ಲ ನೋಡಕಪ್ಪ. ಗ್ರಾವೆಲ್ ಟೂರ್ನಮೆಂಟ್ಸ್ ಆಯ್ತು, ಬೊಂಚಚ್ಚ ಗ್ರಾವೆಲ್ ಟೂರ್ನಮೆಂಟ್ಸ್ ಆಯ್ತು. ಅದೇ ಪೋಲೆ ನಂಗೆ ಫಸ್ಟ್ ಬಪ್ಪಂಜಿ ಟರ್ಫಲ್ ಟೂರ್ನಮೆಂಟ್ ಮಾಡ್ಚಿ. ಟರ್ಫಲ್ ನಂಗ 7-a-side ಅನ್ನೋಕ ಏಳು ಜನ ಕಳಿಪಂತ ಟೂರ್ನಮೆಂಟ್ ಮಾಡಿತ್ತು. ಅದು ನಂಗೆ ಫಸ್ಟ್ ಇಯರ್ ಮಾಡೋಕಪ್ಪಕ ಭಾರಿ ನಂಗೆ ಪ್ರೋತ್ಸಾಹ ಕಟ್ಟಿಚಿ ನಂಗೆ ತುಂಬ ಥರದ ಒಲಿಂಪಿಯನ್ಸ್ ಬಂತಿಂತು, ನಂಗೆ ನಂಗಡ ಗೆಸ್ಟ್ ಆಯಿತು. ಸೊ ಹಿಂಗೆಲ್ಲ ಸಪೋರ್ಟ್ ಮಾಡಿತ್ತು, ಭಾರಿ ಚಾಯ್ತ್ ಮಾಡ್ತಿರೋ ಮಕ್ಕಳೇ, ನಿಂಗ ಕಂಟಿನ್ಯೂ ಮಾಡಿ ನನ್ಚಿ. ಸೊ ಅದೇ ಪೋಲೆ ನಂಗೆ ದಂಡನೆ ಕಾಲೆ ಪುನಃ 7-a-side ಮಾಡ್ಚಿ. ಸೊ 7-a-side ಮಾಡೋಕಪ್ಪಕ ದಂಡನೆ ಕಾಲತ್ತು ನಂಗೆ ಎಂತ ಮಾಡ್ಚಿ ಅನ್ನೋಕ ವುಮೆನ್ ಎಂಪವರ್ಮೆಂಟ್ ನಂಗಡ ಒಂದು ಟೂರ್ನಮೆಂಟ್ನ ಇನಾಗ್ರೇಷನ್ ಮಾಡಿ ಎಲ್ಲ ಪೊಮ್ಮಕ್ಕ. ಸೊ ಎಲ್ಲ ದಾರ್ RFA ಹಾಕಿತ್ತು ಆಯ್ತಿಕ್ಕು ನಂಗಡ ಕೊಡಗುಲುಳ್ಳಂತ ಹಿಂಗ ಅಥವಾ ಆರ್ಮಿಲಿಂತಿಕ್ಕು, DFOಲಿಂತಿಕ್ಕು ಅಥವಾ ಪೊಲೀಸ್ ಆಯ್ತಿಕ್ಕು, ಸೊ ಡಾಕ್ಟರ್ಸ್ ಹಿಂಗೆಲ್ಲ ಬಪ್ಪಂಜಿ ನಂಗಡ ಟೂರ್ನಮೆಂಟ್ನ ಇನಾಗ್ರೇಟ್ ಮಾಡಿತಾತು. ಅಂದನೆ ನಂಗ ಈ ಕುರಿ third year edition 3 ಇಂಡ ಈ ಟೂರ್ನಮೆಂಟ್ ಮಾಡಿಂಡು. ಈ ಟೂರ್ನಮೆಂಟ್ ಮಾಡೋಕಪ್ಪಕ ನಂಗ ಇದಂಗು ஒரு ಡಿಫ್ರೆಂಟ್ ಆಯ್ತು, ಆರ್ಮಿ ಥೀಮ್ ಬೆಚ್ಚಿತ್ತು. ನಿಂಗೆಲ್ಲ ಗೊತ್ತುಳ್ಳನಕ್ಕೆ ಆರ್ಮಿ ಕೊಡಗುಲು, ಕೊಡವಕ್ಕೆ ಅಥವಾ ನಂಗಡ ಕೊಡಗುಲು ಎಲ್ಲ ಜನಕ್ಕೆ ಅದು ಆರ್ಮಿ ಅನ್ನೋಕ ನಂಗೆ ஒரு ಸೆಂಟಿಮೆಂಟ್ ಉಂಡು. ಸೊ ಅದನ್ನಾಯ್ತು ಈ ಕುರಿರ ಇನಾಗ್ರೇಷನ್ ಬಪ್ಪಂಜಿ ಎಲ್ಲ ಆರ್ಮಿಯ ಜನರಲ್ ಆಯ್ತಿಕ್ಕು, ಅಲ್ಲಿಂಜ ಕರ್ನಲ್ಸ್ ಆಯ್ತಿಕ್ಕು, ಸೊ CRPF ಆಯ್ತಿಕ್ಕು. ಸೊ ಹಿಂಗ ಬಪ್ಪಂಜಿ ನಂಗಡ ಟೂರ್ನಮೆಂಟ್ನ ಇನಾಗ್ರೇಟ್ ಮಾಡಿತ್ತು ಉಂಡು. ಅಂದನೆ ಈ ಕುರಿ ಸುಮಾರು ನಂಗಡ ಎಂತಾಚಿ ನಂಗಡ ಹಾಕಿ ವೀಕ್ಷಣೆ ಮಾಡುವಂತ ಹಿಂಗೆಲ್ಲ ಕೂಡಿಂಡು ನಿಂಗ 11 ಮಾಡಿ, 11-a-side ಮಾಡಿ, 7-a-side ಮಾಡ ನಿಂಗ ಟೂರ್ನಮೆಂಟ್ ಭಾರಿ ಚಾಯ್ತ್ ಬಂದ ನೋಡಿ ಅನ್ನೋಕಪ್ಪಕ ನಂಗ 11-a-side ಟೂರ್ನಮೆಂಟ್ನ ಇಕ ಮಾಯನುಂಡು. ಸೊ ಅತಲ್ ನಂಗ ನಾಲು ಗೆಸ್ಟ್ ವಾಲ ಬಿಟ್ಟಿತ್ತು. ಸೊ ನಾಲು ಗೆಸ್ಟ್ ಎಲ್ಲ ತಮಿಳ್ನಾಡು ಆಡು, ಕೇರಳ ಆಡು, ಪಂಜಾಬ್ ಆಡು, ಎಲ್ಲ ಜಾಗದಿಂದ ಬಪ್ಪಂಜಿ ಈ ವಿಲೇಜ್ ಲೆವೆಲ್ ಟೂರ್ನಮೆಂಟ್ಲು ಗೆಸ್ಟ್ನ ಕಾಕಿದ್ದು ಕಲ್ಚರ್ ಆಯ್ತು, ಭಾರಿ ಯಶಸ್ವಿ ಆಯ್ತು, ಟರ್ಫ್ ಗ್ರೌಂಡ್ ಮಾಯನುಂಡು. ಸೊ ಇದು ನಂಗಡ ஒரு ಅಚೀವ್ಮೆಂಟ್. ಸೊ ಅದನ್ನ ಉಳ್ಳ ಹಿಂಗ ನಂಗೆಲ್ಲ ಯಂಗ್ಸ್ಟರ್ಸ್ ಮಕ್ಕ ನಂಗೆಲ್ಲ ಕೂಡಿ ಆಡಿತ್ ಮಾಯನುಂಡು. ಸೊ ಎಲ್ಲ ಮೋಟಿವ್, ನಂಗಡ ಮೋಟಿವ್ ಎಂತ ಅನ್ಸಂಗಿ ಬರೀ ಇಕ್ಕದ ಕಾಲത്ത് ಮಕ್ಕ ಎಲ್ಲ ಮಕ್ಕ ಬಪ್ಪಂಜಿ ಮೊಬೈಲ್ ನೋಟಿನ ಅಲ್ತಿಪ್ಪ ಅಥವಾ ಹಿಂಗ ಔಟ್ಡೋರ್ ಗೇಮ್ಸ್ ಇಲ್ಲ. ಸೊ ಹಾಕಿ ಇಂಡೆ ಅಲ್ಲ, any kind of games ಕಳಿಕೋಡ ಹಿಂಗ. ಹಿಂಗ ಬೋರ್ ಮೇ ಬಿ ಶಟಲ್ ಆಡು, ಕ್ರಿಕೆಟ್ ಆಡು, ಪೊರ್ಮೆ ಬಾರಿ, ಪೊರ್ಮೆ ಬಂದು ಕಳೀರಿ. ಸೊ ಇದನ್ನ ಟೂರ್ನಮೆಂಟ್ ಮಾಡೋಕೆ ಏನಪ್ಪ, ಹಿಂಗೆಲ್ಲ ಬಂದು ನೋಡೋಕಪ್ಪ ಹಿಂಗೆ ஒரு ಇಂಟ್ರೆಸ್ಟ್ ಬಪ್ಪ, ನಂಗುಲು ஒரு ಟೂರ್ನಮೆಂಟ್ ಮಾಡೋಣ ಕಳಿಕಾನಂಡು. ಸೊ ಅಂದನಾಯ್ತು. ಸೊ ಈಗ ಐಂಗಳು ಪೊರ್ಮೆ ಎಲ್ಲ ಮಕ್ಕಳು ಪೊರ್ಮೆ ಬಂದು ಕಳಿಕಡಂಡು ನಂಗೆ ಇಕ್ಕ ಈ ಟೂರ್ನಮೆಂಟ್ನ ಆರ್ಗನೈಸ್ ಮಾಡಿಂಡು. ಸೊ ಎಲ್ಲರಿಗೂ ಮೋಟಿವೇಟ್ ಆಡು, ಯಂಗ್ಸ್ಟರ್ಸ್ ಮಿಂಜಕ್ ಬಾರಿ, ಪೊರ್ಮೆ ಔಟ್ಡೋರ್ ಗೇಮ್ಸ್ ಕಳೀರಿ. ನಿಂಗೆ ಇಂಡೋರ್ ಗೇಮ್ಸ್ ಎನ್ನು ನಿಂಗೆ ಇಂತೆ ಇಂಡೋರ್ ಕಳಿಪಂತ ಗೇಮ್ಸ್ ಆಯ್ತಿಕ್ಕೋ ಅಥವಾ ಇಂಡೋರ್ ನಿಂಗೆ ಮಾಡುವಂಥ ಎಂತೆ ஒரு ಎನಿ ಆಕ್ಟಿವಿಟೀಸ್ ಇಕ್ಕು. ಸೊ ಅದನ್ನು ಮಾಡಿ ಅಂದ ಬಾಣ ಒಳ್ಳೆ ಆಚೆ ಔಟ್ಡೋರ್ ಮಾಡ್ಚಂಗಿ ನಂಗಡ health, wealth, mental stress, everything will come down. ನಂಗಡ ಆರೋಗ್ಯ ಎಲ್ಲ ಚಾಯ್ತಿಪ್ಪ, ಮಿಂಜಕ್ಕೆ ನಂಗೆ ಸ್ಟ್ರಾಂಗ್ ಆಯ್ತಿಪ್ಪ. ಸೊ ಅಂದನೆ ನಂಗೆ ಕೇಟವ. So this is our vision. So vision ಉಳ್ಳಂಗ್ ನಂಗೆ ಇದು ಮಾಯನುಂಡು.
1-1 ಸಮಬಲ.
ಓಕೆ ಸರ್, ತಾವು ಒಬ್ಬರು ಹಿರಿಯರಾಗಿ ಹಾಕಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡ್ತಾ ಬಂದಿದ್ದೀರಿ. ಇವತ್ತು ಟರ್ಫ್ ಮೈದಾನದಲ್ಲಿದ್ದೀರಿ, ಉತ್ತಮವಾಗಿ ಒಂದು ವೀಕ್ಷಕ ವಿವರಣೆಯನ್ನು ಕೊಡ್ತಾ, ತಾವು ಹಿರಿಯರಾಗಿ ಈ ಒಂದು ಹಾಕಿಗೆ ಯಾವ ರೀತಿ ಡೆವಲಪ್ಮೆಂಟ್ ಇನ್ನೂ ಕೂಡ ಆಗಬೇಕು ಅನ್ನೋದು ಒಂದು ಸಂದೇಶ ಕೊಡ್ಬೋದಾ ಅಂತ ಸರ್?
ಈಗ ಕಿಗ್ಗಟ್ ನಾಡ್ ಫ್ಲೈಯಿಂಗ್ ಎಲ್ಬ ವತಿಯಿಂದ ಮೂರನೇ ಆವೃತ್ತಿ ಇದು. ಒಂದು ಜಾತಿ ಮತ ಭೇದವಿಲ್ಲದೆ ಒಂದು ಹಾಕಿ ಪಂದ್ಯಾವಳಿ ನಡೆಸ್ತಾ ಇದ್ದೀವಿ. ಅದರಲ್ಲಿ ಹಾಕಿ ಪಂದ್ಯಾವಳಿ ಹೇಗೆ ಅಂತ ಹೇಳಿದ್ರೆ, ಇಡೀ ಹೊರ ರಾಜ್ಯದಿಂದ, ಕರ್ನಾಟಕ ಮಾತ್ರ ಅಲ್ಲ, ಪಂಜಾಬಿಂದೆಲ್ಲ ನಾಲ್ಕು ಅತಿಥಿ ಆಟಗಾರರು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಆಯೋಜಿಸಲಾಗಿದೆ. ಇಲ್ಲಿ ಜಾತಿ ಮತ ಭೇದವಿಲ್ಲ. ಕೊಡಗಿನ 18 ಮೂಲ ನಿವಾಸಿಗಳು ಸೇರಿ ಆಡ್ತಾ ಇದ್ದಾರೆ. ಇದರಲ್ಲಿ ಲಿಂಗ ಭೇದವಿಲ್ಲ, ಜಾತಿ ಮತ ಭೇದವಿಲ್ಲ. ಒಳ್ಳೆ ಅದ್ಭುತವಾದ ಲೇಟೆಸ್ಟ್ ಟೆಕ್ನಾಲಜಿ ಹಾಕಿನ ಆಡ್ತಾ ಇದ್ದೀವಿ. ಎಲ್ಲ ಒಳ್ಳೆ ನಾಲ್ಕು ಅತಿಥಿ ತಂಡಗಳು ಸೇರಿ ಎಲ್ಲ 22 ತಂಡಗಳು ಆಡ್ತಾ ಇದ್ದೀವಿ. ಇವತ್ತರಿಂದ ಶುರುವಾಗುತ್ತೆ. 22 ತಂಡ ಭಾಗಿಯಾಗಿದೆ. 3 ದಿನ, 4 ದಿನ ನಡೆಯುತ್ತೆ ಪಂದ್ಯಾವಳಿ. ಇವತ್ತು ಎಲ್ಲ ವೀರ ಯೋಧರನ್ನು ಮುಖ್ಯ ಅತಿಥಿಗಳನ್ನಾಗಿ ನಾವು ಕರೆದಿದ್ದೀವಿ. ಅದರಲ್ಲಿ ಡಾಕ್ಟರ್ ಅಮೃತ್ ನಾಣಯ್ಯನವರು ಇದ್ದಾರೆ ಹಾಗೂ ಎಲ್ಲ ಆರ್ಮಿ ಯೋಧರಿದ್ದಾರೆ. ಹಾಗೆ ನಾಡ್ದು ನಡೆಯುವಂಥ ಫೈನಲ್ನಲ್ಲಿ ಕೊಡಗಿನ ಮೈಸೂರು ಸಂಸದರಾದ ಯದುವೀರ್ರವರು ಬರ್ತಾ ಇದ್ದಾರೆ, ಎಸ್ ಪೊನ್ನಣ್ಣವರು ಬರ್ತಾ ಇದ್ದಾರೆ. ಹಾಗೆ ಹಾಕಿಗೆ ಜೀವಂತವಾಗಿ ಉಳಿಬೇಕು, ಹಾಕಿ ತಳಮಟ್ಟದಲ್ಲಿ ತರಬೇಕು, ಪಂಚಾಯಿತಿ ಲೆವೆಲಲ್ಲಿ ಎಲ್ಲ ಜಾತಿನ ನಾವು ಒಂದುಗೂಡಿಸಿ ತರುವಲ್ಲಿ ನಾವು ಯಶಸ್ವಿಯಾಗಿ ಈ ಕಿಗ್ಗಟ್ ಫ್ಲೈಯಿಂಗ್ ಎಲ್ಬೋರವರು ಭಾಳ ಮುತುವರ್ಜಿ ಇದ್ದಾರೆ. ಇದು ಎರಡು ಸಲ ಅವರು ರಿಂಕ್ ಹಾಕಿ ಸೆವೆನ್ ಸೈಡರ್ಸ್ ಮಾಡಿದರು. ಈ ವರ್ಷ ಫುಲ್ ಗ್ರೌಂಡು ಮಾಡುವಂಥ ಒಂದು ಯಶಸ್ವಿ ಕಾಣ್ತಾ ಇದ್ದಾರೆ. ಈ ಥರ ಪಂದ್ಯಾವಳಿ ಕೊಡಗಿನ ಮೂಲೆ ಮೂಲೆಗಳಲ್ಲಿ ನಡೆದಾಗ ಮಾತ್ರ ಹಾಕಿ ಜೀವಂತವಾಗಿ ಉಳಿಯಲು ಸಾಧ್ಯ, ಒಳ್ಳೆ ಒಳ್ಳೆ ಆಟಗಾರರು ಆಡುವಂಥ ಸಾಧ್ಯ. ಇದರಲ್ಲಿ ಯಾವ ಥರದ ಪಕ್ಷ ಭೇದ, ಜಾತಿ, ಮತ, ಲಿಂಗ ಭೇದವಿಲ್ಲದ ಒಂದು ಪಂದ್ಯಾವಳಿ ಭಾಳ ಯಶಸ್ವಿ ಕಾರ್ಯಕರ್ತರಾಗಿ ಎಲ್ಲ ಅವರ ಮಾಡುವಂಥ ಬಲಿಷ್ಠವಾದ ತಂಡಗಳು ಹೊರಹೊಮ್ಮಲಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾಕಿ ನಾನು ಮಿಂಜ ಕಳ್ಚದಲ್ಲತ್ತ ನಾನು ஒரு ಕೀನ್ ಫಾಲೋವರ್ ಕೂಡ. 1970s ಇಂಚೆ ನಾನು ಫಾಲೋ ಮಾಡಿಂಡು ಬಂದಂಡುಳ್ಳು. ಸುಮಾರು ಚೇಂಜಸ್ ಬಂದು ಪೋಯ್ತು. ಆಚೆ ஒரு ಇಂಪಾರ್ಟೆಂಟ್ ವಿಚಾರ ಎಂತ ಆಯ್ತು ಅಂಚೆಗೆ, Indian hockey has declined compared to the popularity ಮಿಂಜ ಈ 70s 80s ಇಂಚಂದು. 70s India Pakistan match ಇದೇ ಚಿನ್ನಸ್ವಾಮಿ ಸ್ಟೇಡಿಯಂಲ್ ಆಪೋಯಿಂತು, ಅಕ್ಕ ಗ್ರಾಸ್ಲ್ ಆಪೋಯಿಂಜದು, ಅಕ್ಕ ಅಳೆಪಕ್ ಜಾಗ ಕಿಟ್ಟೋಯಿಂತ್ಲೆ. ಇಂದು ಇಲ್ಲಿ ಮ್ಯಾಚಸ್ ಆಚಿಂಗೆ ಅಲ್ಲಿ ಜನಳ ಕಾಂಬಕ್ಕೆ ಕಿಟ್ಟುಲೆ. ಸೊ ಈ ಡಿಕ್ಲೈನ್ನ ಕೊಂಡೋ ಎಂತೋ ಇಂಡಿಯಾತ್ರ ಸ್ಟ್ಯಾಂಡಿಂಗ್ ಕೂಡ ತುಂಬ ಲೋ ಆಯಿ ಪೋಯ್ತಿಂತು. ಇಕ್ಕ ಪುನಃ ஒரு ರಿಸರ್ಜೆನ್ಸ್ ಉಂಡು. ಆಚೆ one of the main reasons ಎಂತ ಅನಿಚಿಗೆ ನಂಗಡಲ್ಲಿ ಕಾಂಪಿಟೇಷನ್ ತೀಂದು ಪೋಚಿ. ಕ್ಲಬ್ ಸಿಸ್ಟಮ್ ಇಕ್ಕ ಇಲ್ಲ. ಇಕ್ಕ ಎಲ್ಲರೂ Sports Authority of India ಇಲ್ಲದೋ ಚೆಂಗೆ Centre of Excellence ಇಂತಿಂತ ಜಾಗಕ್ಕೆ ಪೋಯ್ತು ಪ್ಲೇಯರ್ಸ್ ಎಲ್ಲ, ಪ್ಲೇಯರ್ಸ್ ಕಾಂಪಿಟೇಷನ್ ಇಲ್ಲ. ಹಿಂಗ ಇಂಗಳೇ ಕಳ್ಚವು, ಇನ್ನು ಬಾರೆ ಟೀಮ್ಸ್ ಕೂಡ ಕಳ್ಚತೆಂಗೆ there is no competition at all. 8-10 ಗೋಲು ಜಿಗಲ್ಲು. ಸೊ ಅದನ್ನು ಕೊಂಡು ಹಿಂಗ ಸ್ಯಾಚುರೇಟ್ ಆಯಿ ಪೋಯ್ತಿಪ್ಪ. ಬಾರೆ ಬಾರೆ ಪುದಿಯ ಟ್ಯಾಲೆಂಟ್ ಬಪ್ಪಕ್ಕೆ ಚಾನ್ಸ್ ಇಲ್ಲ. So it's a very good thing that Kiggatnadu Flying Elbows have started this tournament. ಇದತ್ತು ಪುದಿಯ ಪುದಿಯ ಪ್ಲೇಯರ್ಸ್, ಪುದಿಯ ಟ್ಯಾಲೆಂಟ್ ಪೊರ್ಮೆ ಬಪ್ಪನಕ್ಕೆ ஒரு ಅವಕಾಶ ಕೊಡ್ತಿತ್ತು, ஒரு ಪ್ಲಾಟ್ಫಾರ್ಮ್ ಕೊಡ್ತಿತ್ತು.
ಇದತ್ತು ಕೊಡಗರ representation in both national and state level ಅದು ಕೂಡ ತುಂಬ ಕಮ್ಮಿ ಆಗಿ ಹೋಯ್ತು. ರೀಸನ್ ಎಂತಂದು ನಾಕ್ ಗೊತ್ತಿಲ್ಲ. ಸುಮಾರು ಜಾಗತ್ತು ನಾನು ಒಂದು ವಿಚಾರ ಅಣ್ವಿ ಅನ್ಸಂಗೆ ಕೇರಳತ್ತೆಲ್ಲ every village has got a turf, football turf. ಪೊಲಾಕನೈತೆ 4-5 ಗಂಟೆಗೆ ಮಕ್ಕ ಪೋಯ್ತು ಕಳಿಪೋದು ಕಾಂಬ. ಸೊ ಒಂದು ಮಿನಿ ಟರ್ಫ್ ರಮಾದಿ ನಂಗಡ ಕೊಡಗರ ಬೋರೆ ಬೋರೆ ಜಾಗತ್ತೆ ಉಂಡೆಂಗೆ ಆಸ್ಟ್ರೋಟರ್ಫ್ ಬೋಂಡ, ಏನಂಗಂಚಿಂಗ ಅಂಡ ಮೇಂಟೆನೆನ್ಸ್ ಹೈ ಇಪ್ಪ. ಈ ನಾರ್ಮಲ್ ಟರ್ಫ್ ಏದಾತು ಕಳಿಪೋಲು ಅದು ಎಲ್ಲಲ್ಲಿಯೂ ಉಂಡೆಂಗೆ ಅದು ಚೆನ್ನ ಹೆಲ್ಪ್ ಆಪ ಅಂದಪ್ಪ. ಇನ್ನು ಆಸ್ಟ್ರೋಟರ್ಫ್ಲು ಕಳಿಪ ಟೆಕ್ನಿಕ್ಸ್ ಎಲ್ಲ ಬೋರೆ ಥರ. ಒಮ್ಮ ಬ್ಯಾಡ್ ಹ್ಯಾಬಿಟ್ ಪ್ಲೇಯರ್ ಬಂದು ಪೋಚೆಂಗೆ ಇನ್ನು ಅವ ಚೇಂಜ್ ಮಾಡೋಕೆ ಭಾರಿ ಕಷ್ಟ. ಅದತ್ತು ನಂಗಡ ಕೋಚಸ್ ಇಲ್ಲ ಇಂಜ ಎಕ್ಸ್ ಪ್ಲೇಯರ್ಸ್ ಐಂಗಡ ರೋಲ್ ಭಾರಿ ಇಂಪಾರ್ಟೆಂಟ್. ಜಾಸ್ತಿ ಬಲ್ಯ ಸ್ಪೀಚ್ ಕೊಡ್ತಿತ್ತು ನಿಂಗಡ ಬೋರ್ ಮಾಡೋಕೆ ನಾ ಖುಷಿ ಇಲ್ಲ. ಏನಂಚ ಗೇಮ್ರ ಮಧ್ಯ ನಾನು ಇಲ್ಲಿ ಉಳ್ಳ ಬಂದಂಥ ಪ್ಲೇಯರ್ಸ್ಗೆ, ಕೋಚಸ್ಗೆ, ಆರ್ಗನೈಸರ್ಸ್ಗೆಲ್ಲ all the best ಎಣ್ಣಿತ್ತು ನಡ ಸ್ಪೀಚ್ನ ತೀರ್ಪಿ. Thank you.
Flying Wings ಕ್ಲಬ್ರ every members and ಪಾರ್ಟಿಸಿಪೆಂಟ್ಸ್ಗೆ ನಲ್ಲಾಮೆ. ಕಿಗ್ಗಟ್ ನಾಡ್ ಫ್ಲೈಯಿಂಗ್ ಎಲ್ಬೋಸ್ ಅನ್ನೋದು ನಾ ಪೆದ ನೋಟಿತಿಂಜ, ಕೇಟಿತಿಂಜ, ಆಚೆಂಗ ಡೀಪ್ ಆಯ್ತು ನಾನು ಅದಂಗ ಇನ್ವಾಲ್ವ್ ಆಯ್ತಿಂತಲೇ. ಮೊನ್ಯಾಂದು ನಾಕು ಒಂದು ಇನ್ವಿಟೇಷನ್ ಕಟ್ನ ಪಿಂಜ ನಾನು ಅದಂಗ ಡೀಪ್ ಆಯ್ತು ಪೋಯ್ತು ನೋಟೋಕ ಸುಮಾರು ವಿಷಯ ನಾಕು ಇದನ್ನ ಪುದಿಯವರು ಇದು ಗೊತ್ತಾಚಿ. ಇದು ಕೊಡಗಲ್ಲಿ ஒரு ತರತ್ರ ஒரு ಸಪರೇಟ್ ಆಯ್ತು ಬೋರೆ ಅನ್ನಂತ ஒரு ಟೂರ್ನಮೆಂಟ್ ಆರ್ಗನೈಸ್ ಮಾಡಿ ಅನ್ನೋದು ನಾ ಕಂಡ ಮೆಂಬರ್ಸ್ ಎಣ್ಣಿಚಿ. ವಾಟ್ ಇದ್ರಲ್ಲಿ ஒரு ಸ್ಪೆಷಾಲಿಟಿ ಎಂತ ಅನ್ಚೆಂಗೆ ಕೊಡಗುತ್ತ ஒரு 18 ನೇಟಿವ್ ಇನ್ಹ್ಯಾಬಿಟೆಂಟ್ಸ್ನ ಇನ್ವಾಲ್ವ್ ಮಾಡಿತ್ತು ರೂಟ್ ಲೆವೆಲ್ ಪೋಯ್ತು, ಗ್ರಾಸ್ ಲೆವೆಲ್ ಪೋಯ್ತು ಪ್ಲೇಯರ್ಸ್ ಎಲ್ಲ ಕಂಡುಪಿಡಿಚಿದ್ದು ಬಂತು ಎಂಗಕ್ಕೆ ஒரு ಚಾನ್ಸ್ ಕೊಡ್ತಾನುಂಡು. ಆ ಚಾನ್ಸ್ ಎಂತದಂಚೆಂಗೆ ಎಂಗಕ್ಕೆ ಕಿಟ್ಟೋ ஒரு greater recognition and representation at local talents. ನಂಗೆ ಎಲ್ಲರಿಗೂ ಗೊತ್ತುಂಡು ಕೊಡಗು ಅನ್ನೋದು ಹಾಕಿರ ஒரு ಕ್ರೆಡಲ್ ಅನ್ನೋದು ಇಂಡಿಯನ್ ಹಾಕಿರ. ಆಚೆಂಗೆ 1928ಲಿಂಜ 1956 ಕೆತ್ತನ ಇಂಜಂತ ಗ್ಲೋರಿ ಇಂದು ನಂಗಡ ಹಾಕಿಲಿ ಇಲ್ಲ. 6 years continuous unbeatable, unstoppable Olympians India ಇಂಜತ್ತು. ಆಚೆಂಗೆ ಇಕ್ಕತ್ರ ஒரு ಇದ್ರಲ್ಲಿ ನಂಗೆ ಅದು ಚೆನ್ನ ಕಮ್ಮಿ ಕಂಡನುಂಡು, ಹಾಕಿ ಕಚ್ಚಕ್ಕೆ ಇಂಟ್ರೆಸ್ಟ್ ಇಲ್ಲ ಎಂದು. ಆಚೆಂಗ ಪುನಃ ಅದು ಚೆನ್ನ ಒಂದು ರೀಗೇನ್ ಆಯಂಡುಂಡು, ಅದು ಆಂಡು ಒಂದು ಆಸೆ. ಕೊಡಗು ಅನ್ನೋದು ஒரு ಚೆರಿಯ ஒரு ಡಿಸ್ಟ್ರಿಕ್ಟ್. ಅದ್ರಲ್ಲಿ ಇಕ್ಕಾಕನಿಗೆ ಮೋರ್ ದ್ಯಾನ್ ஒரு 50 ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಇಂಡಿಯಾತನ ರೆಪ್ರೆಸೆಂಟ್ ಮಾಡಿತ್ತು. ಅದ್ರಲ್ಲಿ ஒரு ಸೆವೆನ್ ಪ್ಲೇಯರ್ಸ್ ಫ್ರಮ್ ಕೊಡಗುಲಿಂಜ ಒಲಿಂಪಿಕ್ ಕಳಿಂಜಿತ್ತು ನಿಚ್ಚಂಗ ಅದು ಬಲ್ಯ ஒரு ಹೆಮ್ಮೆರ ವಿಷಯವೇ, ಬಲ್ಯ ஒரு proud moment for Kodava.
ನಂಗಡ ஒரு ಕೊಡವ ಫ್ಯಾಮಿಲಿ ಹಾಕಿ ಅನ್ನೋದು ಕೂಡಿ ಕೊಡಗಲ್ಲಿ ಸ್ಟಾರ್ಟ್ ಮಾಡಿತ್ತು. 1997ಲ್ ಪಾಂಡಂಡ ಕುಟ್ಟಪ್ಪ ಸರ್ ಹಿಂಗ ಸ್ಥಾಪನೆ ಮಾಡಂತ ಇದು ಇಂದ ಅದರ ಮೊಮೆಂಟಮ್ ಅಡ್ಚಂಡು ಬಾರಿ ಚಾಯ್ಲ್ ಅದರ ಕಳಿ ನಡ್ನನ್ನುಂಡು. ಅದು ಮಿನ್ನಕ್ಕೆ ಬರಂಡು ಅದನ್ನ ಕೊಂಡು ನಲ್ಲ ನಲ್ಲ ಪ್ಲೇಯರ್ಸ್ ಬಕ್ಕು ಅನ್ನುವಂಥ ஒரு ಹೋಪ್ ನಂಗಡ ಅದರ ಇಂಡಿಯತ್ರ ಹಾಕಿರೋ ಗ್ಲೋರಿ ವಾಪಸ್ ರೀಗೈನ್ ಮಾಡೋಲುಂದು. ಅದರ ಜೊತೆಗೆ ನಂಗಡ ಇದರ ಕಿಗ್ಗಟ್ ನಾಡ್ ಫ್ಲೈಯಿಂಗ್ ಎಲ್ಬೋಸ್ ಐಂಗಡದು ஒரு initiative is, it's appreciable. ನಂಗಡ ಕೊಡಗಲು ಪ್ಲೇಯರ್ಸ್ಗೆ ಕಮ್ಮಿ ಇಲ್ಲ, ಕಳಿಪ ಇದಂಗಿಲ್ಲ, ಟ್ಯಾಲೆಂಟ್ಗೆ ಕಮ್ಮಿ ಇಲ್ಲ. ಆಚಿಂಗ್ ಚೆನ್ನಾಗಿ ಇನ್ಫ್ರಾಸ್ಟ್ರಕ್ಚರ್ ಅದು ಇದೆಲ್ಲ ಚೆನ್ನಾಗಿ ಇಂಪ್ರೂವ್ ಮಾಡ್ಚಿ ಅಣಿಚಂಗೆ ನಂಗಡ ಪ್ಲೇಯರ್ಸ್ ಮಿಂಜಕ್ ಬಕ್ಕು. ನೆಕ್ಸ್ಟ್ ನಂಗಡ Indian hockey team ಪಿಂಜ ಒಲಿಂಪಿಕ್ ಎಲ್ಲತ್ತಲೂ ಕಾಂಟ್ರಿಬ್ಯೂಷನ್ ಕಿಟ್ಟು ಫ್ಯೂಚರ್ಲು ಅನ್ನುವಂತ ನಾಡೋರ ಇದು. ಇನ್ನು ಮಿಂಜಕ್ಕೆ ನಂಗಡ ಕೊಡಗಲು ಚೆನ್ನಾಗಿ ಇನ್ಫ್ರಾಸ್ಟ್ರಕ್ಚರ್ ಅವಶ್ಯಕತೆ ಉಂಡು. I hope ನಂಗಡ ಇಕ್ಕತ್ರ ಪ್ರೆಸೆಂಟ್ MLA ಅಜ್ಜಿಕುಟ್ಟಿರ ಪೊನ್ನಣ್ಣ ಸರ್ ಐಂಗಡ ರೆಸ್ಪಾನ್ಸಿಬಿಲಿಟಿ, ಐಂಗಡ ஒரு ಇನಿಷಿಯೇಟಿವ್ ನಲ್ಲ ನಲ್ಲ ಎಲ್ಲ ಜಾಗತ್ತಲ್ಲೂ ಮೂಲೆ ಮೂಲೆಯಲ್ಲೂ ವಿಲೇಜಲ್ಲಿ ಕೂಡಿ ஒரு ಚೆರಿಯ ಇಂಥ ಟರ್ಫ್ ಕ್ಲಬ್, ಟರ್ಫ್ ಗ್ರೌಂಡ್, ಇಂಜ ಇನ್ಫ್ರಾಸ್ಟ್ರಕ್ಚರ್ ಗುಡ್ ಕಿಟ್ಟು ಅನ್ನುವಂಥ ஒரு ಉಮೇದು ಎಂಗಳೊரு ರಿಕ್ವೆಸ್ಟ್. ಹಿಂಗೆ ಇದಂಗೆ ಕಾಂಟ್ರಿಬ್ಯೂಟ್ ಮಾಡ್ಚಿಂಗಿ ಬಾರಿ ஒரு ಹೆಲ್ಪ್ ಆಪ ಅಂದು. ನಂಗಡ ಇಂಡಿಯಾದಲ್ಲಿ ஒரு ಸ್ಟೇಟ್ ಉಂಡು ಒಡಿಶಾ ಅನ್ನಿಂಡು. ಅದ್ರಲ್ಲಿ lot of hockey players are coming up. ಏನಂಗ ನೆನಚಂಗ ಅಲ್ಲಿ lot of investment government, state government ಮಾಡಿತ್ತು. ಅದನ್ನ ಮೇಲೆ ಇದು ಮಾಡಿತ್ತು, ಅಲ್ಲಿ ಪ್ಲೇಯರ್ಸ್ ಎಲ್ಲ ಹಿಂಗ ಐಡೆಂಟಿಫೈ ಮಾಡಿತ್ತು ಮಾಡಿ ಅನ್ನೋಣ ಅನ್ನನೇ ನಂಗಡ ಕೊಡಗುக்கு ஒரு ಚಾನ್ಸ್ ಕಿಟ್ಟೋಂಡು ಇನ್ಫ್ರಾಸ್ಟ್ರಕ್ಚರ್ ಬರೋಣ ನಾಡೋರ ಆಸೆ. ಇದರಲ್ಲಿ ಇನ್ನು ಬಾಕಿ ಹೆಚ್ಚಿಗೆ ಇದು ಮಾಡಿತ್ತು ಅಣ್ಣಿತ್ತು ಟೈಮ್ ವೇಸ್ಟ್ ಮಾಡೋಕೆ ನಾನು ಇಷ್ಟಪಡಲೆ. ಹಿಂದೆತ್ರ ಅವರು ಇದೊರು ಆರ್ಗನೈಸೇಷನ್ ಮಾಡಂತ ஒரு ಹಾಕಿ ಟೂರ್ನಮೆಂಟಲ್ಲಿ ஒரு theme Veterans Day ಎಂದು ಬೆಚ್ಚಂಡು ನಂಗಳ ಇನ್ವೈಟ್ ಮಾಡಿದ್ದು ನಂಗೆ ஒரு ಇಚ್ಚಕ್ಕೆ ஒரு ಸತ್ಕಾರ ತಂದೈತಂಗಾಯ್ತು. All the members of this Kiggatnad Flying Elbows Club ಇದಂಗೆ ನಾನು really I am grateful. Once again, all the best. Thank you for participate.
ಧನ್ಯವಾದ.
ಎಂತ ಅಣ್ಣೊಂಡು ನಾನು ಅದನ್ನ ಆಲ್ರೆಡಿ ಕನ್ವೆ ಮಾಡಿತ್ತು. ಇಂದು ಎಂತ ಪರಿಸ್ಥಿತಿ ಆಯ್ತು ಅಂಚಂಗಿ, which is the cradle of Indian hockey ಅಣ್ಚೆ ನಂಗಡ ಕೊಡಗು ಹಾಕಿಲಿ ಅಂತ ಪೆದಪಟ್ಟ ஒரு ಡಿಸ್ಟ್ರಿಕ್ಟ್. ಇಂದು cradle of Indian hockey has become Odisha. ಏನಂಗಂಚೆಗೆ ಒಡಿಸಾತ್ ಅಚ್ಚಕ್ ನವೀನ್ ಪಟ್ನಾಯಕ್ ಇಂಗ ಅಚ್ಚಕ್ ಇನ್ವೆಸ್ಟ್ಮೆಂಟ್ ಮಾಡಿತ್ತು. There are 10 plus turf grounds there. Madhya Pradesh ಬುಟ್ಟತೆಂಗಿ ಒಡಿಸಾತೆ highest number of turf grounds ಉಳ್ಳ. ನಂಗಕ್ಕೆಲ್ಲರೂ ಗೊತ್ತು. ನಾನು ಸ್ಕೂಲ್ ಕಾಲೇಜ್ಲಿ ಫುಟ್ಬಾಲ್ ಕಳ್ಚವಲ್ಲ, ಹಾಕಿ ಕಳ್ಚವನೆ. ಆಚೆಂಗಿ ನಂಗ ಗ್ರೌಂಡ್ ಕಳ್ಚೆಂಗ. ಅಂದ್ ಎಂತ ಆಯ್ತು ಅಂತ ಬೋಂಡೆಚ್ಚಕ್ಕ ಗ್ರೌಂಡ್ ಇಂತು, ನಂಗ ಗ್ರೌಂಡ್ ಕಳಿಪ ಇಂತು, ಅಂದು ಕಾಂಪಿಟೇಷನ್ ಪೋಪಕ ಅದೇ ಗೇಮ್ ಅದೇ ಇದು ಡಿಸ್ಪ್ಲೇ ಮಾಡೋಲು ಇಂತು. ಇಂದು ಗ್ರೌಂಡ್ ಕಳ್ಸಿತ್ತು, ಟರ್ಫ್ ಕಳಿಪಕ ಇಲ್ಲ. ಇದೆಲ್ಲ ನಂಗ ಕಳಿಕಾರಂಗಕ್ಕೂ ಗೊತ್ತುಳ್ಳದೆ ವಿಶೇಷ. ಆಂಗ ನಾಡ ಒರೇ ರಿಕ್ವೆಸ್ಟ್ ಅಂಚೆಂಗಿ ನಂಗಡ ಎಲ್ಲ ಕಾರ್ಯಕರ್ತಂಗ ನಂಗೆಲ್ಲ ಕೂಡಿತ್ತು ಅವರ ಇವಕ್ಕ ಬೋಂಡೆಚ್ಚಕ್ ಸಂಘ ಸಂಘಟನೆಗಳು ಉಂಡು. ನಂಗೆಲ್ಲ ஒரு ಒಟ್ಟು ಕೂಡಿತ್ತು ನಂಗಡ ಕೊಡಗಲು ஒரு ಇನ್ಫ್ರಾಸ್ಟ್ರಕ್ಚರ್ ಬಕ್ಕೊಂಡು, ಚೆರಿಯ ಚೆರಿಯ ಊರ್ಲು ஒரு ಚೆರಿಯ ಚೆರಿಯ ಟರ್ಫ್ ಬಾತೆಂಗು ಆ ಮಕ್ಕಕ್ಕೆ ಟ್ಯಾಲೆಂಟ್ನ ಎಂಗ ಪ್ರಾಕ್ಟೀಸ್ ಮಾಡೋಕೆ ಹೆಲ್ಪ್ ಆಪ. ಪ್ರಾಕ್ಟೀಸ್ ಮಾಡ್ಚೆಂಗಿ ಬಯ್ಯ ಎದೇ ಕಾಂಪಿಟೇಷನ್‌க்கு ಪೋಪಕ ಎಂಗಡ ಕಳಿ ಇಂಪ್ರೂವ್ ಆಪ, because the game is completely different. ಹಂಗ ನಂಗೆಲ್ಲ ಕೂಡಿತ್ತು ಇದೋರು ಪ್ರಯತ್ನ ಮಾಡೋಣ ಅಂತ ಎಣ್ಣಿತ್ತು. ಅನ್ನನೆ ನಂಗಡ ಕಿಗ್ಗಟ್ ನಾಡ್ ಫ್ಲೈಯಿಂಗ್ ಎಲ್ಬೋಸ್ ಇನ್ನನೆ ಬಲ್ಯದಾಯ್ತು ಬೊಳಿಯಡು, ಮಿಂಜಕ್ಕೂ ಜಾಸ್ತಿ ಇದು ಫಂಕ್ಷನ್ಸ್ ಮಾಡಡು, ತುಂಬಾ ಕಾಂಪಿಟೇಷನ್ಸ್ ಮಾಡಡು, ಐಂಗಕ್ಕೂ ನಲ್ಲವ್ರ ಬೈಂದಂಡು ನಾಡೋರ ದಂಗದ ತಕ್ಕನ ನುರ್ಪಿ. Thank you.
ಹೇಳುತ್ತಾ, ಅಲ್ಲದೆ ಇವತ್ತು ಒಂದು ಒಳ್ಳೆಯ ದಿವಸ. ಏನೆಂದರೆ, ನಮ್ಮ ಗಾಂಧೀಜಿಯವರು ಹುಟ್ಟಿದ ದಿನ. ಅದರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಅದು ಹುಟ್ಟಿದ ದಿನ. ಆದ್ದರಿಂದ ನಿಜವಾಗಲೂ ಈ ಹಾಕಿ ಈ ಟೀಮ್ನಲ್ಲಿ ನಾನು ಮೊದಲಿಂದ ಕಿಗ್ಗಟ್ನಾಡು ಇದಕ್ಕೆ ಬೇರೆ ಟೂರ್ನಮೆಂಟ್, ಆಟೋಟ ಸ್ಪರ್ಧೆಗೆಲ್ಲ ಬಂದಿದ್ದೇನೆ. ಸ್ವಲ್ಪ ಹಾಗೇನೆ ಪರಿಚಯ ಇದೆ. ಕಳೆದ ವರ್ಷವೂ ನಾನು ಬಂದಿದ್ದೆ. ಅದರಿಂದ ಈಗ ಏನಂತ ಹೇಳಿದ್ರೆ, ಇಲ್ಲಿ ಒಂದು ವಿಶೇಷವಾಗಿ ಗಾಂಧೀಜಿಯವರ ಒಂದು ಸಣ್ಣ ಒಂದು ಅಭಿಲಾಷೆ ಏನಿತ್ತು ಅಂತ ಹೇಳಿದ್ರೆ, ಜಾತಿ ಮತವನ್ನು ಬಿಟ್ಟು ಎಲ್ಲರೂ ಒಂದುಗೂಡಿ, ಎಲ್ಲರೂ ಒಂದೇ, ನಾವು ನಮ್ಮ ದೇಶದಲ್ಲಿ ನಾವು ಒಂದೇ ಒಂದು ಅಂತ ಹೇಳಿಕೊಂಡು ಅಂತ ಒಂದು ಸಾರಿದ್ರು. ಹಾಗೆ ತುಂಬ ತತ್ವಗಳಿದೆ. ಆದರೆ ಇಲ್ಲಿ ಜಾತಿ ಮತ ಇಲ್ಲದೆ ಎಲ್ಲರನ್ನೂ ಸೇರಿಸಿಕೊಂಡು ಆಟ ಆಡ್ತಾ ಇದ್ದೀರಿ ಕಿಗ್ಗಟ್ನವರು. ಅದು ತುಂಬ ಸಂತೋಷ. ಹಾಗೆಯೇ ಮುಂದುವರಿಯಲಿ. ಎಲ್ಲ ಕ್ರೀಡಾಭಿಮಾನಿಗಳಿಗೆ ನಾನು ಅವರಿಗೆ ಏನು ಬೇಕು ಬೇಡ ಎಂಬುದನ್ನು ನಮ್ಮ ಇಲ್ಲಿಯ ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರಿದ್ದಾರೆ, ಅವರು ಎಲ್ಲವನ್ನೂ ಕೊಡಲಿ, ಅವರ ಇಷ್ಟ ನೆರವೇರಲಿ ಅಂತ ಹೇಳ್ತಾ ನಾನು ತುಂಬ ಮಾತಾಡೋದಿಲ್ಲ, ಮಾತಿನ ಅಭಾವ ಅಲ್ಲ, ಟೈಮಿನ ಅಭಾವ ಇರುವುದರಿಂದ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.